ಗಣೇಶ ವಿಸರ್ಜನಾ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಲಾಗಿದೆ. ಇದರಿಂದ ಮಂಡ್ಯದ ಮದ್ದೂರು ಪಟ್ಟಣ ಉದ್ವಿಗ್ನವಾಗಿದ್ದು, ಕಲ್ಲು ತೂರಾಟ ಖಂಡಿಸಿ ಇಡೀ ಹಿಂದೂ ಸಂಘಟನೆಗಳು ಮದ್ದೂರಿನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದ್ದಾರೆ. ಮದ್ದೂರಿಗೆ ನುಗ್ಗಿದ ಹಿಂದೂ ಸಂಘಟನೆಗಳ ಯುವಕರು ಗಣೇಶನಿಗೆ ಕಲ್ಲು ತೂರಾಟ ನಡೆಸಿದ್ದ ಮಸೀದಿ ಬಳಿ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡಿದ್ರು. ಮುಸ್ಲಿಮರು ಹಾಗೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಎಲ್ಲೆಲ್ಲೂ ಕೇಸರಿ ಧ್ವಜ ಕಾಣ್ತಿತ್ತು. ಒಂದೇ ಸಲ ಸಾವಿರಾರು ಜನರು ಸೇರಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಸಿಕ್ಕಿಲ್ಲ. ಬೇರೆ ದಾರಿ ಇಲ್ಲದೆ ಪೊಲೀಸರು ಲಾಠಿ ಚಾರ್ಜ್ ಮಾಡಬೇಕಾಯ್ತು. ಮತ್ತೊಂದು ಕಡೆ ಹಿಂದೂಗಳು ಪ್ರತಿಭಟನೆ ಮಾಡೋ ಜಾಗದಲ್ಲಿ ಬೈಕ್ನಲ್ಲಿ ಇಬ್ಬರು ಮುಸ್ಲಿಂ ಯುವಕರು ಬಂದಿದ್ರು. ಅವರು ಬರ್ತಿದ್ದಂತೆ ಅಲ್ಲೇ ಇದ್ದ ಹಿಂದೂಗಳು ಅಟ್ಯಾಕ್ ಮಾಡಲು ಮುಂದಾಗಿದ್ರು. ಕೂಡಲೇ ಅಲ್ಲೇ ಇದ್ದ ಪೊಲೀಸರು ಇಬ್ಬರನ್ನು ವಾಪಸ್ ಕಳಿಸಿದ್ರು. ಆದ್ರೂ ಕೂಡ ಪೊಲೀಸರ ಮುಂದೆಯೇ ಅವರಿಗೆ ಹೊಡೆದಿದ್ದಾರೆ. ಮದ್ದೂರಿನಲ್ಲಿ ಹಿಂದೂಗಳು ಈ ಬಾರಿ ತಮ್ಮ ಪವರ್ ತೋರಿಸಿದ್ದಾರೆ. ತಮ್ಮ ತಂಟೆಗೆ ಬಂದ್ರೆ ಏನಾಗುತ್ತೆ ಅಂತ ಮುಸ್ಲಿಮರ ಧ್ವಜ ಕಿತ್ತು ಮಸೀದಿ ಮುಂದೆಯೇ ಗಲಾಟೆ ಮಾಡಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಈ ಬಾರಿ ಪ್ರತಿಭಟನೆಗೆ ಕೇವಲ ಹಿಂದೂ ಯುವಕರು ಮಾತ್ರವಲ್ಲದೆ ಮಹಿಳೆಯರು ಕೂಡ ಭಾಗಿಯಾಗಿ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ಪೊಲೀಸರು ತಡೆದ್ರು ಕೂಡ ನುಗ್ಗಿ ಗಲಾಟೆ ಮಾಡಿದ್ದಾರೆ. ಲಾಠಿ ಚಾರ್ಜ್ಗೂ ಬಗ್ಗದೆ ಪ್ರತಿಭಟನೆ ನಡೆಸಿದ್ದಾರೆ. ಹೈವೇ ಬಂದ್ ಮಾಡಿ ಮದ್ದೂರಲ್ಲಿ ಉದ್ವಿಗ್ನದ ವಾತಾವರಣ ನಿರ್ಮಾಣವಾಗಿದೆ. ಈಗ ನಿಷೇಧಾಜ್ಞೆ ಜಾರಿಯಾಗಿದ್ದು ಮದ್ದೂರು ಪಟ್ಟಣ ಬಂದ್ ಮಾಡಲಾಗಿದೆ.
ನಮ್ಮ ಮನೇಲಿ ರೆಕಾರ್ಡಿಂಗ್ ಐತೆ, ತೋರಿಸ್ತೀನಿ. ಬಟ್ಟೆ ಬಿಚ್ಚಾಕೊಂಡು ಓಡೋದು. ಮುಸ್ಲಿಮ್ಸ್ ಹುಡುಗರು ಓಡಿಸ್ಕೊ ಬರ್ತಾರೆ ರಾತ್ರಿ. ಪ್ರತಿ ಒಂದ್ ಏನಾದ್ರು ಪೊಲೀಸರ್ ಜ್ಞಾನ ಬಂದ್ ಕೇಳ್ತಾರೆ, ಅಕ್ಕಪಕ್ಕ ಇದ್ದವ್ರು ನೀವೇನೆ ನೀವೇನು ಅಂತ ಕೇಳ್ತಾರೆ. ಅವ್ರು ಎಲ್ಲಿರ್ತಾರೆ ಏನಿರ್ತಾರೆ ಅಂತ ಗೊತ್ತಿರಲ್ಲ ನಮ್ಗೆ. ಬನ್ನಿ ಸರ್, ಬೇಕಾದ್ರೆ ರೆಕಾರ್ಡಿಂಗ್ ತೋರಿಸ್ತೀನಿ. ರಾತ್ರಿ ಆಯ್ತು ಅಂತ ಬಟ್ಟೆ ಬಿಚ್ಚಾಕೊಂಡು ಓಡಾಡೋದು. ಇವ್ರುಗಳ್ದಂತೂ ಸರ್ ತಡೆಯಕ್ ಆಯ್ತಲ್ಲ. ಇವ್ರುಗಳು ಈ ಸಲ ಆಗ್ಬೇಕು, ನಮ್ಗೊಂದ್ ನ್ಯಾಯ ಕೊಡ್ಸ್ಬೇಕು ಸರ್. 3 ವರ್ಷದಿಂದ ಇದೇ ತರ ಮಾಡ್ತಾವ್ರೆ. ಗಣೇಶನ ಅವ್ರ ಬಾಯಿಲಿ ಬಂದು ಸರ್ ಬಾವುಟ ಹಾಕೋರೆ, ಬಾವುಟ ಹಾಕಿರೋದನ್ನ ಕಿಳಿಸ್ಬಿಟ್ಟು ಅವ್ರ ಬಾವುಟ ಹಾಕೋರೆ. ಪ್ರತಿ ಒಂದು ಗಲ್ಲಿನೂ ಬಿಟ್ಟಿಲ್ಲ ಸರ್ ಅವರು, ಪ್ರತಿ ಒಂದು ಗಲ್ಲಿನೂ ಬಿಟ್ಟಿಲ್ಲ. ಎಲ್ಲಾನು ಪ್ರತಿ ಒಂದು ಗಲ್ಲಿಲೂ ಒಂದೊಂದು ಲೈಟ್ ಹಾಕ್ಸ್ಕೊಂಡವ್ರೆ. ನಾವು ದೇವ್ರ ಮಾಡ್ಬಾರ್ದು ಅಂತಂದ್ರೆ ಹೆಂಗೆ ಸರ್ ಅವರು? ಯಾಕೆ ನಾವು ಎಲ್ಲಾರು ಅವತ್ತುನು ಅವರು ನಮ್ಮವರನ್ನ ಸರ್, ನಾವು ದೇವ್ರನ್ನೇ ಮುಗಿಯೋದು ಕೈನ, ಅವರು ದೇವ್ರನ್ನೇ ಮಾಡೋದು.
ದುಡ್ಡು ಬರ್ತಾ ಇದೆ, ಹಿಂದೆ ಬನ್ನಿ ಸಾ.
ನಾವ್ ಹೆಂಗಿರ್ತೀವಿ ಅವ್ರು ಹಂಗೆ ಇರ್ಬೇಕು ತಾನೆ. ಪ್ರತಿ ಒಬ್ರು ಬರ್ತಾರೆ ಹೆಂಗೆ ಸರ್?
ಅವ್ರ ಎಂಟ್ರೆನ್ಸ್ ಅಲ್ಲಿ ಮಸೀದಿ ಕಟ್ಬಿಟ್ಟು ನಮ್ಮನ್ನ ಅಲ್ಲಿ ಹೋಗ್ಬಾರ್ದು ಅಂದ್ರೆ ಏನ್ ನ್ಯಾಯ? ನಾವ್ ಇಲ್ಲಿಂದಾನೇ ದಾಟ್ಕೊಂಡು ಅಲ್ಲಿ ಹೋಗಕ್ ಆಗೋದು. ಎಂಟ್ರೆನ್ಸ್ ಅಲ್ಲಿ ಅವ್ರ ಯಾಕೆ ಮಸೀದಿ ಕಟ್ರು? ಇವಾಗ ಮಸೀದಿ ರೆಡಿ ಮಾಡ್ಲಿ, ಇಲ್ಲ ನಮ್ ಹಿಂದೂ ಧರ್ಮನ ಮುಂದೆ ಬಿಡ್ಲಿ. ಸಾವಾಗಿರೋ ಟಮಟೆ ಕೂಡ ಹೊಡಿಬಾರ್ದು ಅಂತಾರೆ ಸರ್ ಅವರು. ಸಾವಾಗಿರೋ ಟಮಟೆ ಕೂಡ ಹೊಡಿದಂಗ ಹಂಗೆ ಅದ್ ಹೆಂಗ್ ಮಡಿಕೊಳಕ್ ಆಗುತ್ತೆ?
ತಮಟೆ ಮಸೀದಿ ಮುಂದೆ ತಗೊಂಡೋಗಂಗಿಲ್ಲ.
ಟಮಟೆ ಸೌಂಡೇ ಬರ್ಬಾರ್ದಂತೆ ಅವರು. ಬೆಳಗ್ಗೆ 6 ಗಂಟೆಗೆ ಅಲ್ಲೇ ಕೂಗ್ತಾರೆ, 5 ಗಂಟೆಗೆ ಅಲ್ಲೇ ಕೂಗ್ತಾರೆ, 1 ಗಂಟೆಗೆ ಅಲ್ಲೇ ಕೂಗ್ತಾರೆ. ನಾವೇನಾರು ಕೇಳ್ತೀವಾ? ನಾವ್ ವರ್ಷಕ್ಕೊಂದ್ಸಲಿ ಮಾಡೋ ಹಬ್ಬನ ಸಾವಾದ್ರೂ ಕೂಡ ಟಮಟೆ ಹೊಡಿಬಾರ್ದು ಅಂದ್ರೆ ಹೆಂಗೆ?
ಒಂದು ತಿಂಗಳ ತನಕನು ಅವರು ಅವ್ರ ದೇವ್ರಗಳನ್ನ ಮಾಡ್ತಾರೆ, ಅವ್ರು ಇದನ್ನ ಮಾಡ್ತಾರೆ. ನಾವು ತೊಂದ್ರೆ ಕೊಡ್ತೀವ? ಅವರು ದೇವ್ರೇ ಮಾಡೋದು, ನಾವು ದೇವ್ರೇ ಮಾಡೋದು. ನಾವ್ ಅಣ್ಣ ತಮ್ಮ ಅಂತಾರ ಇದು. ನಮ್ಮ ಮನೇಲಿ ಮುಸ್ಲಿಮ್ಸ್ ಅವ್ರಿಗೆ ಬಾಡಿಗೆ ಕೊಟ್ಟಿದೀವಿ ಸರ್. ಒಂದು ಮನೇಲಿ ಇರೋ ತರ ಇದೀವಿ ನಾವೆಲ್ಲರನ್ನು.
ಅಣ್ಣ ಸ್ಟ್ರೈಟ್ ಬಂದ್ಬಿಡಿ, ಸ್ಟ್ರೈಟ್ ಬನ್ನಿ, ಬೈಕ್ ಲೇಡೀಸ್ ಎಲ್ಲ ಇದ್ದಾರೆ,
ನೀವು ಬರೋ ಹುಡುಗ ಸುಮ್ನೆ ಸೈಲೆಂಟ್ ಆಗಿ ನಿಂತಿರೋ ಹುಡುಗನ್ನ ಕಾಲಲ್ಲಿ ಒದ್ದು, ಆ ಚಪ್ಪಲಿ ಕಾಲಲ್ಲಿ ಬ್ಯಾನರ್ನ, ಗಣೇಶನ್ ಬ್ಯಾನರ್ನ ಒತ್ತು ಪೊರ್ಕೆ ತಗೊಂಡು ಹೊಡೆಯುವಂತದ್ದು ಏನ್ ಮಾಡ್ಬಿಟ್ಟಾರ ಸರ್ ಇವ್ರು?
ಸ್ಟ್ರೈಟ್ ಬನ್ನಿ.
ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಕಲ್ಲೆಲ್ಲ ಎತ್ತಿಟ್ಕೊಂಡು ಇವರೆಲ್ಲ ಹೊಡೆಯಕ್ಕೆ ಅಂತಾನೆ ಫಸ್ಟ್ ಮಾಡ್ಕೊಂಡು ಮಸೀದಿನ ಮಾಡ್ಬೇಕಾದ್ರೆ ನಮ್ ಜನಗಳು ಈ ತರ ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ. ನಾವು ಮಕ್ಳನ್ನ ಏರಿಯಾದಲ್ಲಿ ಮಕ್ಳನ್ನ ಸಾಕಾಯ್ತಲ್ಲ ಸರ್. ಪ್ರತಿಯೊಬ್ರು ತಗೊಂಡೋಗಿ ಹೊರಗಡೆ ಹಾಕ್ತಾ ಇದೀವಿ ಒಂದೊಂದ್ ಮಕ್ಳನ್ನು. ಮತ್ತೆ ನಾವ್ ಹೆಂಗಿರೋದು? ನಮ್ನೆಲ್ಲ ಖಾಲಿ ಮಾಡಿಸ್ಬಿಡಕ್ ಹೇಳಿ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆ ಕೊಡಕ್ ಹೇಳ್ಬಿಡಿ ಸರ್. ನಾವೆಲ್ಲ ಖಾಲಿ ಮಾಡ್ಕೊಂಡು ಹೊರ್ಟೋಯ್ತೀವಿ, ಅವರೇ ಇರ್ಲಿ. ಒಂದೊಂದ್ ಮನೆ ರಾತ್ರಿ ಆಯ್ತು ಅಂದ್ರೆ ಲಾಂಗ್ ಮಾಡ್ಕೊ ಬರ್ತಾರೆ. ಇಲ್ಲೆಲ್ಲ ಒಂದು ಹೆಣ್ಮಕ್ಳು ಓಡಾಡಕ್ ಆಗತ್ತಿಲ್ಲ. ಇದು ಚಾಕ್ ಹಿಡ್ಕೊಂಡು ಓಡ್ ಬರೋದು, ಆಮೇಲೆ ಓಡಾಡ್ತಾ ಇದ್ರೆ ಅಂತ ಇದು ಪಾನ್ ಪರಾಗ ಉಗಿಯೋದು, ಬಾಟ್ಲಿ ಎಸೆಯೋದು. ಪೊಲೀಸ್ ಅಂತವ್ರಿಗೆ ಅವ್ರಿಗೆ ಬಿಟ್ಟಿಲ್ಲ ಅಂತಂದ್ಮೇಲೆ ನಮ್ಮನ್ನ ಬಿಡ್ತಾರ? ಬಾರ ಹೊಡಿ ಬಾ ಅಂತಂತಾರೆ ಅಲ್ಲ ಒಬ್ಬ, ಬಾರ ಹೊಡಿತೀಯಾ ಹೊಡಿ ಬಾ ಅಂತಂತಾರೆ. ಅಂತ ತರ ಇರ್ಬೇಕಾದ್ರೆ ಇವ್ರಿಗೆ ತರ ಅನ್ಬೇಕಾದ್ರೆ ನಮ್ನ ಯಾವ ತರ ಅಂತಾರೆ ನೀವೇ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಪ್ರತಿಯೊಂದು ಮನೆಯವರು ನೀವು ಮಸೀದಿ ಕಲ್ಲು ಹೊಡೆದಿರ, ನೀವು ನೋಡಿ ಸರ್, ಪ್ರೂಫ್ ಎಲ್ಲ ಐತೆ, ಪ್ರೂಫ್ ಗಳು ಪ್ರತಿಯೊಂದು ಪ್ರೂಫ್ ಐತೆ. ಮಸೀದಿಗೆ ಕಲ್ಲು ಹೊಡೆದ್ಬಿಟ್ಟವ್ರೆ. ಕಲ್ಲು ಹೊಡೆದಿರೋದಕ್ಕೆ ಅವ್ರು ಗಣೇಶನ್ ಅಂತ ಅಲ್ಲಿ ಇದು ವಿಡಿಯೋ ಮಾಡೋರೆ, ಎಲ್ಲಿಂದ ಕಲ್ ಬಂದೈತೆ ಅಂತ ನೀವು ನೋಡ್ಬಿಟ್ಟು ಹೇಳಿ. ನಿನ್ನೆ ರಾತ್ರಿ ಪೊಲೀಸವ್ರು ಏನಂತಾರೆ, ನೀವು ಹಚ್ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದೀರ, ಇಲ್ಲ ಹತ್ಕೊ ಉರಿತೈತೆ ಅಂತಾರೆ. ನಾವಿರೋದ್ ಇಲ್ಲಿ, ಆ ಮಸೀದಿ ಅಲ್ಲಿ, ನಾವ್ ಅವ್ರಿಗೆ ಎದುರ್ಕೊಂಡೆ ಹೋಗೋದಿಲ್ಲ ಅಂತೀವಿ ಸರ್. ಇಲ್ಲಿ ಏರಿಯಾದಲ್ಲಿ ಪ್ರತಿ ಒಬ್ರು ಹೆಣ್ಮಕ್ಳು ಇಷ್ಟೊತ್ತಾಯ್ತಂದ್ರೆ ಬನ್ನಿ ರೌಂಡ್ಸ್ ಹಾಕಿರ್ತಾರೆ ಅಂತ ಪೊಲೀಸ್ ಅವ್ರಿಗೆ ಎದುರ್ಕೊಳ್ಳೋದಿಲ್ಲ. ನಾವೆಲ್ಲ ಏನ್ ಮಾಡೋದು ಅಂತ ಅವ್ರಿಗೆಲ್ಲ ನಮ್ಗೆಲ್ಲ ನ್ಯಾಯ ಕೊಡ್ಸ್ಬಿಟ್ಟು ಆಮೇಲೆ ಹೇಳಿ, ಹಂಗಾದ್ರೆ ನಾವ್ ಹಿಂದೂಗಳಲ್ಲ, ನಾವು ಮುಸ್ಲಿಮ್ಸ್ ಆಗಿ ಕನ್ವರ್ಟ್ ಆಗೋಯ್ತೀವಿ. ಇದೊಂದೇ ಬಾಕಿ ಇರೋದು ಸರ್ ಇಲ್ಲಿ, ನಾವು ಮುಸ್ಲಿಮ್ಸ್ ಅವರಾಗಿ ಕನ್ವರ್ಟ್ ಆಗ್ಬೇಕು. ಇವರೆಲ್ಲ ಇವ್ರದೇ ಏರಿಯಾಗಳ, ಈ ಏರಿಯಾದಲ್ಲಿ ಅರ್ಧಕ್ಕರ್ಧ ಜನ ಈಗ ಸರ್ ಅವರೇ ಇರೋದು. ನಮ್ಮನ್ನ ಓಡಾಡಕ್ ಬಿಡೋದಿಲ್ಲ ಅಂತಾರೆ. ಒಂದೇನೋ ಒಂದ್ ಪ್ರತಿಯೊಂದು ಈಗ ಗಣೇಶನ ವರ್ಷಕ್ಕೆ ಒಂದ್ಸಲ ಬಿಡ್ತಾರೆ. ಇವ್ರ ಹೆಂಗೆ ಏರಿಯಾದಲ್ಲೆಲ್ಲ ರೋಡಲ್ಲೆಲ್ಲ ರ್ಯಾಲಿ ಮಾಡ್ಕೊ ಬಂದ್ರು? ನಾವ್ ಮಾಡ್ಬಾರ್ದು, ನಾವ್ ಹಿಂದೂಗಳಲ್ಲ, ಇವ್ರು ಇದು ಮಿನಿ ಪಾಕಿಸ್ತಾನ್ ಮಾಡ್ಬೇಕು ಅಂತಾರೆ ಅನ್ಕೊಂಡಿರೋ ಸರ್ ಅವರು. ಇದನ್ನೇ ಮಾಡೋದವ್ರು. ಇವ್ರುಗಳಿಗೆ ಏನಾರು ಹೇಳಿ ಎದುರ್ಕೊಳ್ತಾರೆ ಸರ್ ಎಲ್ಲಾರುನು. ಇವ್ರ ಏನಾರು ಮಾಡ್ಬಿಡ್ತಾರೆ. ಈಗ ಇವತ್ತಿರೋ ಧೈರ್ಯ ಅವತ್ ಬಂದಿದ್ರೆ ಯಾರು ಈ ತರ ಮಾಡ್ತಾ ಇರ್ಲಿಲ್ಲ. ಇವತ್ ಸರ್ ನಮ್ಮ ಮನೆ ಹತ್ರ ಲಾಸ್ಟ್ ಮನೆ ಇರೋದು, ಅಲ್ಲಿಂದ.